ಯಾಕಂದರೆ ಲಕ್ಷ್ಮಿ ಬರ್ತಾಳೆ, ಲಕ್ಷ್ಮಿ ಅಕ್ಕ ಬರ್ತಾರೆ, ಆಮೇಲೆ ನಿಶಾಂತ್ ಅಮ್ಮ ಅಂದರೆ ನನ್ನ ಚಿಕ್ಕಮ್ಮ ಬರ್ತಾನೆ ಅಂತ ಹೇಳ್ತಿದ್ದಾರೆ ಅಲ್ಲಿಗೆ. ಸೊ 4 ಜನ ಎಲ್ಲ ಆದರೆ ಲಗೇಜು, ಬಟ್ಟೆ, ಇನ್ನು ಅಲ್ಲಿ ಹಾಸ್ಪಿಟ್ಲಲ್ಲಿ ಬಟ್ಟೆಗಳುಂಟು, ಸ್ವಲ್ಪ ಪರ್ಚೇಸ್ ಮಾಡಲಿಕ್ಕೆ ಉಂಟು, ಅದನ್ನೆಲ್ಲ ಇಟ್ಕೊಂಡು ಈ ಸಣ್ಣ ಕಾರಲ್ಲಿ ತಗೊಂಡು ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಡಿಕ್ಕಿಯಲ್ಲಿ ಫುಲ್ಲು ಸಬ್ ಊಫರ್ ಉಂಟು ಇದರಲ್ಲಿ. ಸೊ ಇಲ್ಲಿ ನೋಡಿ ನನ್ನ ಸ್ಕೂಟಿಯ ಪರಿಸ್ಥಿತಿ, ಟೈರ್ ಪಂಚರಾಗಿ 2 ದಿನ ಆಯಿತು. ನನಗೆ ಇದನ್ನು ಮಾಡಿಸ್ಲಿಕ್ಕೆ ಸಮೇತ ಪುರ್ಸೋದಿಲ್ಲ, ಮಾಡಿಸಲಿಲ್ಲ. ಇವತ್ತು ಅಶ್ವತ್ಥ ಹತ್ರ ಮಾಡಿಸ್ಬೇಕು ಅದನ್ನು. ಬನ್ನಿ ಇನ್ನು ಸೀದಾ ಪುತ್ತೂರಿಗೆ ಹಾಸ್ಪಿಟ್ಲಿಗೆ ಹೋಗುವ, let's go. ನೋಡಿ ಗಾಡಿ ಚೇಂಜ್ ಮಾಡಿಬಿಟ್ಟೆ ನಾನು, 3XOಗೆ ಶಿಫ್ಟ್ ಆದೆ. ಎಂತ ನೀಟು ನೋಡಿ ಗಾಡಿ. ಸೊ ಇದರಲ್ಲಿ ಯಾಕೆ ಬಂದಂದರೆ ತುಂಬ ಲಗೇಜ್ ಉಂಟು. ಸೊ ಇದರಲ್ಲಿ ನಂದು ಗಾಡಿ ಪೆಟ್ರೋಲ್ ದೊಡ್ಡ, ಇದು ಡೀಸೆಲ್.
ನಿನ್ ಪೆಟ್ರೋಲ್ ಗಾಡಿ ಅಲ್ಲ? ಅಲ್ಲ ಹೌದು,
ಸೊ ನಮ್ಮದು ಮೈಕ್ ನೋಡಿ, ಇದನ್ನು ಯೂಸೇ ಮಾಡ್ತಾ ಇಲ್ಲ ಈಗ ಸದ್ಯಕ್ಕೆ. ನಾನು ಎಷ್ಟು ದಿನ ಆಯ್ತು ಯೂಸ್ ಮಾಡದೇ ಇದ್ದು.
ಕಾಸ್ಟ್ಲಿ ಅಲ್ಲ ಪೆಟ್ರೋಲು.
ಅವ್ರದ್ದು ಡ್ರೈವಿಂಗ್ ಸ್ಕೂಲಿಗೆ ಹೋಗಿದ್ದಾರೆ ನೋಡಿ ಅಲ್ಲಿ, ಅವ್ರದ್ದು driving school Nishant driving school.
ಹಾ.
So ಅಲ್ಲಿಂದ ಬರಬೇಕು ಇವಾಗ, ಅವಳಿಗೆ ವೆಯ್ಟ್ ಮಾಡ್ತಿದ್ವಿ ಒಂದು 5 ನಿಮಿಷ. ಅಲ್ಲಿಂದ ಬಂದಾಗ ಸೀದಾ ಹೋಗೋದು, ಬಾಬೆನ ಡಿಸ್ಚಾರ್ಜ್ ಮಾಡಿಸ್ಕೊಂಡು ಸೀದಾ ಮನೆಗೆ. ನನಗೆ ಆ್ಯಕ್ಚುಲಾಗಿ ನಮ್ಮ ಮನೆಗೆ ಕರ್ಕೊಂಡ್ ಬರ್ಲಿಕ್ಕೆ ಮನಸ್ಸಿತ್ತು, ಬಟ್ ಅವ್ರದ್ದು ಅಮ್ಮ ಬಿಡ್ತಾ ಇಲ್ಲ, ಅದಕ್ಕೋಸ್ಕರ ಅಲ್ಲಿ ಕರ್ಕೊಂಡ್ ಬರ್ತೀನಿ ದೊಡ್ಡಮ್ಮ. ಇಲ್ಲದ್ರೆ ಮನೆಗೆ ಕರ್ಕೊಂಡ್ ಬರೋಣ ಅಂತಿದ್ದು.
ಹೌದು ಹೌದು.
ಪರವಾಗಿಲ್ಲ, ಇನ್ನೊಂದು 1 ಮಂತಲ್ಲಿ ಕರ್ಕೊಂಡ್ ಬರೋದು.
ಅದೇ.
ಎದುರುಗಡೆ ಒಂದು ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆಯ ಬಸ್ ಹೋಗ್ತಾ ಉಂಟು, ಅಂದ್ರೆ ನಮ್ಮ ಕರ್ನಾಟಕದ ಬಸ್. ಅದರಲ್ಲಿ ಪ್ರಮೋಷನ್ ಯಾವ ಟೂರಿಸಂ ಆಗ್ತಾ ಉಂಟು ನೋಡಿ, ಬಿಹಾರ್ ಕೋ ನಿಹಾರ್ ಅಂತೆ, ಬಿಹಾರ್ ಟೂರಿಸಂ ಅಂತೆ. ನಮ್ಮ ಕರ್ನಾಟಕದಲ್ಲಿ ಇವರು ಟೂರಿಸಂನ ಮಾಡಿದ್ದು ಕಾಣ್ತಾ ಉಂಟು. ನಮ್ಮ ಊರನ್ನು ಸರಿ ಮಾಡುದು ಬಿಟ್ಟು ಬೇರೆ ಎಲ್ಲಿದೋ ಟೂರಿಸಂ ಅನ್ನು ತೋರಿಸಿದ್ದಾರೆ. ಇಲ್ಲಿ ನೋಡಿ ಎಂತ ಒಂದು ಅವಸ್ಥೆ ಆಗಿರ್ಬೋದು. ನಮ್ಮಲ್ಲಿ ಹೋದಲ್ಲಿ ಬೇಸಿಕ್ ಫೆಸಿಲಿಟೀಸ್ ಇಲ್ಲ, ಬೇಕಾದ ಯಾವುದೇ ಒಂದು ವಿಷಯಗಳು ನಮ್ಮಲ್ಲಿ ಇಲ್ಲ. ಆ ಮಳಲಿ ಫಾಲ್ಸ್ ಅಲ್ಲಿ ನಿಮಗೆ ಬೇಸಿಕ್ ನೀಡ್ ಅಂತ ಟಾಯ್ಲೆಟೇ ಇಲ್ಲ, ಇಲ್ಲವೇ ಇಲ್ಲ, ಬಿಲ್ಕುಲ್ ಇಲ್ಲ. ಇವರು ಹೋಗಿ ಹೋಗಿ ಬಿಹಾರ ನಿಹಾರ್ ಅಂತೆ, ಬಿಹಾರ್ ಟೂರಿಸಂ. ನಮ್ಮ ಊರಿನ ಟೂರಿಸಂ ಅನ್ನು ಬಿಟ್ಟು ಬೇರೆ ಯಾವುದೋ ರಾಜ್ಯದ ಟೂರಿಸಂ ಅಡ್ವರ್ಟೈಸ್ಮೆಂಟ್ ನಮ್ಮ ಕರ್ನಾಟಕದ ಬಸ್ಸಲ್ಲಿ. ಎಲ್ಲಿ ತನಕದೊಂದು ಹಣೆ ಬರ ಆಗಿರ್ಬೋದು ಲೆಕ್ಕ ಹಾಕಿ.
ಯಾವ ಬೋಳಿ ಮಗ ಹೇಳ್ದರಿ? ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು?
3XO city ಆಸ್ಪತ್ರೆ ಮುಂದೆ ಬಂದಿದೆ. ಬಟ್ ಇವಾಗ ಟ್ವಿಸ್ಟ್ ಅಂತ ಹೇಳಿದ್ರೆ, ಇವಾಗ ನನ್ನ ಜೊತೆ ಅಮ್ಮ ಇದ್ದಾರೆ. ಒಂದು ಚಿಕ್ಕ ಒಂದು ಟ್ವಿಸ್ಟ್ ಎಂತ ಆಯ್ತು ಅಂತ ಹೇಳಿದ್ರೆ, ನಾನು ಬರಬೇಕಂದ್ರೆ ಹಾಸ್ಪಿಟ್ಲಿಂದ ಫೋನ್ ಬಂತು, ಇವಾಗ ಬೇಡ ಸಾಯಂಕಾಲ ಡಿಸ್ಚಾರ್ಜ್ ಆಗೋದು ಅಂತ. ಸೊ ಚಿಕ್ಕಮ್ಮ ನಾನು ಅಲ್ಲೇ ಅರ್ಧ ದಾರಿಯಲ್ಲಿ ಬಸ್ ಹತ್ತಿಸಿ ನಾನು ಸೀದಾ ವಾಪಸ್ ಬೆಳ್ಳಾರಿಗೆ ಹೋದೆ. ಇವಾಗ ಮತ್ತೆ ಹಾಸ್ಪಿಟ್ಲಿಗೆ ಬಂದಿದ್ದೇನೆ. ಇವಾಗ ಡಿಸ್ಚಾರ್ಜ್ ಆಗ್ತದೆ. ಇವಾಗ ಟೈಮ್ ಎಷ್ಟು ಅಂತ ಹೇಳಿದ್ರೆ 4:11 ಆಯಿತು. ಸೊ ನಾನು ಮತ್ತೆ ಅಮ್ಮ ಹಾಸ್ಪಿಟ್ಲ್ ಒಳಗೆ ಹೋಗ್ತಿದ್ದೇವೆ. ನೋಡಿ ಇಲ್ಲಿ ಚೇರ್ಸ್ ಎಲ್ಲ ಉಂಟಲ್ಲ, ನಮಗೆ ಮೆಮೊರೇಬಲ್ ಆಗಿರ್ತದೆ ಆಯಿತಾ. ಸ್ಪೆಷಲಿ ನನಗೆ ಪ್ರತಿ ತಿಂಗಳು ಬರ್ತಿದ್ವಿ ಇಲ್ಲಿಗೆ. ನೋಡಿ ಇದೇ ರೂಮಲ್ಲಿ ಸ್ಕ್ಯಾನಿಂಗ್ ಆಗ್ತಿತ್ತು. ಇವಾಗ ರೂಮಿಗೆ ಹೋಗ್ತಾ ಇದ್ದೀವಿ. ದೂರ ರೆಡಿಯಾಗಿ ಹೊರಟಿದ್ದು. ಹಾಂ, ಅಷ್ಟು ಬೇಗ ಬಾಬಾ ಇದ್ದಾಳೆ? ಇನ್ನು ಸಹ ಬಾಬಾ ಇಲ್ವಾ? ನೀವು ಮಾತ್ರ ಇರೋದಾಗ ನಾನು ಮತ್ತೆ ಬರ್ತೇನೆ. ಹಾಂ, ನಿಮ್ಮನ್ನು ನೋಡ್ಲಿಕ್ಕೆ ಎಂತಕ್ಕೆ ಬರೋದು? ನಾನು ಬಾಬೆ ನೋಡ್ಲಿಕ್ಕೆ ಬರೋದಲ್ಲ. ಹಾಂ, ರೆಡಿಯಾಗಿದ್ದಾಳೆ ಮಾರೆ ಬಾರಿ ಬೇಗ ಇವತ್ತು. ಅಣ್ಣಯ್ಯವರು ಮಲ್ಕೊಂಡ್ಬಿಟ್ಟಿದ್ದಾರೆ. ನಿದ್ದೆನಾ? ಒಳ್ಳೆ ಕೆಲಸ ಮಾಡಲಿ. ರೆಡಿ ಆಯ್ತು ಎಲ್ಲ? ಫಾರ್ಮಾಲಿಟೀಸ್ ಎಲ್ಲ ರೆಡಿಯಾ? ಫಿಲಪ್ ಮಾಡ್ಲಿಕ್ಕೆ ಉಂಟಂದೇನಾ? ಮಾರೆ ಹಾಸ್ಪಿಟಲ್ನ ಬಗ್ಗೆ ಒಪಿನಿಯನ್ ಹೇಳಿ. ಇದೆಂತ ಮೌಲ್ಯ ಅಂತ, ಎಂತ ಸತ್ಕಾರ ಹೇಗಿತ್ತು? ಅತ್ಯುತ್ತಮನ, ಉತ್ತಮನ, ತೃಪ್ತಿಕರಣ, ಹಾ ಅತೃಪ್ತಿಕರಣ ಎಂತಾಯ್ತು? ಸತ್ಕಾರ, ಸಲಹೆ, ಪರಿಶೀಲನಾ ವಿಧಾನ, ದಾಖಲಾತಿಯ ಕಾರ್ಯವಿಧಾನ, ಕೊಠಡಿಯ ವಾತಾವರಣ
कौन है ये लोग? कहां से आते हैं ये?
ಎಲ್ಲ ಅತ್ಯುತ್ತಮ ಹಾಕುದಾದ್ರೆ 1 2 3 4 5 6 7 8 9 10 11 12 13 14 15 16 17 18 ಹೇಗಿತ್ತು ಅಂತೇಳಿ ಒಪಿನಿಯನ್ ಬರ್ಲಿಕ್ಕೆ ಇದಕ್ಕೆ ಟಿಕ್ ಮಾಡ್ಲಿಕ್ಕೆ ಅನ್ಸುತ್ತೆ. ನಾನು ಎಲ್ಲದಕ್ಕೆ ಟಿಕ್ ಮಾಡಿಬಿಟ್ಟು ಎಲ್ಲ ಅತ್ಯುತ್ತಮ ಅಂತೇಳಿ ಆಗಿದೆ. ಪರವಾಗಿಲ್ಲ, ಸರ್ವಿಸ್ ಎಲ್ಲ ಒಳ್ಳೇದಿತ್ತು, ಅದರಿಂದಾಗೆಲ್ಲ ಅತ್ಯುತ್ತಮವಾಗಿತ್ತು. ಇವತ್ತಿನ ದಿನಾಂಕ ಬರಬೇಕಾ? ದಿನಾಂಕ ಎಷ್ಟು ಇವತ್ತು? 13? 13/12/2024 ಇವತ್ತು ನೋಡಿ. ಇವತ್ತು ಡಿಸ್ಚಾರ್ಜ್ ಡೇಟ್ ಆಯ್ತಾ, ಇದು ನೋಟ್ ಮಾಡ್ಕೊಳ್ಳಿ.
ಬರೀ ಇಂಥದೆಯಾ?
ನಗು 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 ನೋಡಿ, ನಗು ನೋಡಿ. ಮತ್ತೆ ಹಾಸ್ಪಿಟಲಲ್ಲಿ ಜಾಸ್ತಿ ಹೊತ್ತು ಇರ್ಲಿಕ್ಕೆ ಸಾಕಲ್ಲ, ಒಂಥರ ವಿಯರ್ಡ್ ಫೀಲ್ ಆಯ್ತು ಹಾಸ್ಪಿಟಲಲ್ಲಿ, ಏನೋ ಒಂಥರ. ಮನೆಗೆ ಹೋದ ನಂತರ ಭಯಂಕರ ಖುಷಿ ಆಗ್ತದೆ. ಬಾಬಿನ ನರ್ಸ್ಗಳು ಕರ್ಕೊಂಡು ಹೋಗಿದ್ದಾರೆ ಹೊರಗಡೆ ಎಲ್ಲಿಯೋ, ಸೊ ಕರ್ಕೊಂಡು ಬರ್ತಾರೆ ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ. ಸೊ ನಾನು ಕೆಳಗಡೆ ಹೋಗಿ ರಿಸೆಪ್ಷನ್ಗೆ ಹೋಗಿ ಬರ್ತೇನೆ. ಸದ್ಯಕ್ಕೆ ನೋಡಿ ಬ್ಯಾಗ್ ತುಂಬಿಸೋ ಕಾರ್ಯಕ್ರಮ ಆಗ್ತಾ ಉಂಟು. ಎಷ್ಟು ಬ್ಯಾಗ್ ತಂದಿದ್ವಿ ನೋಡಿದಿರಾ, ಎಷ್ಟು ಬ್ಯಾಗ್ ತಂದ್ವಿ, ಎಲ್ಲ ನಮ್ದಲ್ಲ. ಇದು ತೇಜುದು, ಇದು ಲಕ್ಷ್ಮಿದು, ಅಲ್ಲಿ ಸ್ಟೇ ಆಗ್ತಲ್ಲ ಅದಕ್ಕೋಸ್ಕರ ಬಟ್ಟೆ. ಇನ್ನೊಂದು ಬ್ಯಾಗ್ ಅವಳದು ಮೇಲ್ಗಡೆ ಉಂಟು. ಸೊ ಲಕ್ಷ್ಮಿಗೆ ಕೂತ್ಕೊಳ್ಳಿಕ್ಕೆ, ಲಕ್ಷ್ಮಿ ನನ್ನ ಜೊತೆ ಫ್ರೆಂಡ್ ಕೂತ್ಕೊಳ್ತಾನೆ. ಮತ್ತೆ ಇಲ್ಲಿ ಮೋಸ್ಟ್ಲಿ ಅಮ್ಮ ಬರ್ತಾರೆ ಅಂತ ಅನ್ಕೋತೇನೆ ಇವತ್ತು ನನ್ನ ಜೊತೆ. ಇವಾಗ ನಾವು ಹೋಗ್ಬೇಕಂದ್ರೆ ಅಮ್ಮ ಸಹ ಬರ್ತಾರೆ ಅಂತ ಅನ್ಕೋತೇನೆ. ಇದು ತೇಜುದು, ಇದು ಲಕ್ಷ್ಮಿದು, ಇದು ಅಮ್ಮಂದು ಎರಡು ಬ್ಯಾಗ್ಸ್. ಸೊ ಅಮ್ಮ ನಮ್ಮ ಜೊತೆ ಧರ್ಮಸ್ಥಳಕ್ಕೆ ಬರ್ತಾರೆ. ಮತ್ತೆ ಮಗುವನ್ನು ಅಲ್ಲಿ ಬಿಟ್ಟು ನಾವು ಮತ್ತೆ ವಾಪಸ್ ರಿಟರ್ನ್ ಮನೆಗೆ ಬರುವಂತ ಪ್ಲಾನ್ ಹಾಕಿದ್ದೇವೆ. 5 ಗಂಟೆಗೆ ರಿಸೆಪ್ಷನ್ಗೆ ಬರ್ಲಿಕ್ಕೆ ಹೇಳಿದ್ದಾರೆ ನನ್ನ ಹತ್ರ. ಇವಾಗ 4:35, ಇನ್ನು ಒಂದು ಕಾಲು ಗಂಟೆ ಉಂಟು. 5 ಗಂಟೆ ಒಂದು ಸತಿ ಹೋಗಿ ಎನ್ಕ್ವೈರಿ ಮಾಡಿ, ಒಂದ್ಸತಿ ಹೋಗಿ ಬಂದೆ ನಾನು ಎನ್ಕ್ವೈರಿ ಮಾಡಿ ಬಂದೆ. ಮಗು ಬಂದ ಮೇಲೆ ಕೊಡ್ತೇನೆ. ಮಗು ಸಿಸ್ಟರ್ಸ್ ಕೊಂಡೋಗಿದ್ದಾರೆ ಮಗುವನ್ನು. ಸೊ ಇನ್ನೊಂದು ಅರ್ಧ ಗಂಟೆಯಲ್ಲಿ ಮಗು ಬರ್ತದೆ. ಆಮೇಲೆ ನಾವು ಇಲ್ಲಿ ಡಿಸ್ಚಾರ್ಜ್ ಮಾಡಿಸ್ಕೊಂಡು ಸೀದಾ ಧರ್ಮಸ್ಥಳಕ್ಕೆ. ಅಷ್ಟೇ ಅಲ್ಲ, ಇನ್ನು ಬಾಬಿಗೆ ಸ್ವಲ್ಪ ಬಟ್ಟೆ ಆಮೇಲೆ ಸೋಪ್ಸ್ ಎಲ್ಲ ಪರ್ಚೇಸ್ ಮಾಡ್ಲಿಕ್ಕೆ ಉಂಟು, ಪೌಡರ್ಸ್ ಎಲ್ಲ. ನೋಡುವ ಹೋಗ್ತಾ. ಫೈನಲಿ ಡಿಸ್ಚಾರ್ಜ್ ಇದು ಪ್ರೊಸೀಜರ್ ಎಲ್ಲ ಮುಗಿಸ್ಕೊಂಡ್ ಬಂದೆ ನೋಡಿ. ಬಿಲ್ ಪೇ ಮಾಡಿ ಆಯ್ತು, ಮೆಡಿಸಿನ್ಸ್ ಎಲ್ಲ ತಗೊಂಡಾಯ್ತು. ಬಾಬೆ ಬಂದಿದ್ದಾರೆ ಅಂತ ರೂಮಿಗೆ, ಬಾಬೆನ ಕರ್ಕೊಂಡ್ ಬಂದಿದ್ದಾರೆ. ಇನ್ನು ಸೀದಾ ಧರ್ಮಸ್ಥಳಕ್ಕೆ. ಅದಕ್ಕಿಂತ ಮುಂಚೆ ಸ್ವಲ್ಪ ಶಾಪಿಂಗ್ ಮಾಡ್ಲಿಕ್ಕೆ ಉಂಟು ಬಾಬೆಗೆ, ಸೋಪ್ ಪೌಡರ್ ನಾನು ಆಗ್ಲೇ ಹೇಳಿದಾಗೆ. ಸೊ ಅದನ್ನು ತಗೊಳ್ಳುವ, ಸೀದಾ ಧರ್ಮಸ್ಥಳಕ್ಕೆ ಹೋಗಿ ಲಕ್ಷ್ಮಿಯನ್ನು ಮತ್ತೆ ಬಾಬೆಯನ್ನು ಬಿಟ್ಟು ನಾವು ಮತ್ತೆ ರಿಟರ್ನ್ ಮನೆಗೆ ಬರ್ಬೇಕು. ಯಾಕಂದ್ರೆ ನಾಳೆ ನಂದು ಬಾವಂದು ವೈಫ್ನದ್ದು ಶ್ರೀಮಂತ ಉಂಟಲ್ಲ, ಬೇಬಿ ಶವರ್ ಉಂಟು. ಸೊ ಅದಕ್ಕೆ ಬರಲೇಬೇಕು. ಸೊ ಬಂತು ನಮ್ಮ ಫ್ಲೋರ್, ಇಳಿದು ಸೀದಾ ರೂಮಿಗೆ ಹೋಗಿ ಬಾಬೆನ ಕರ್ಕೊಂಡು ಹೋಗ್ಬೇಕು ಮನೆಗೆ. ಬಾಬೆಲಿದ್ದಾಳೆ, ಬಾಬೆನ ತೋರಿಸುದಿಲ್ಲ ನಾನು. ಹೊರಟ್ವಿ ಹಾಸ್ಪಿಟ್ಲಿಂದ. ನಾನಿಲ್ಲಿ ಮೆಡಿಕಲ್ಗೆ ಬಂದಿದ್ದೇನೆ. ಅಂದರೆ ಮಗುಗೆ ಸ್ವಲ್ಪ ಅಂದರೆ ಅದೆಂತ ಹೇಳ್ತಾರೆ, ಮಿಲ್ಕ್ ಪೌಡರ್ ತಗೊಂಡು ಹೋಗ್ಲಿಕ್ಕೆ ಬಂದಿದ್ದೇನೆ. ಶ್ರೀಧರ್ ಭಟ್ ಆ್ಯಂಡ್ ಬ್ರದರ್ಸ್ ಅಂತ ಮೆಡಿಕಲ್ಸ್ ಇಲ್ಲಿ ಪುತ್ರಳ್ಳಿ. ಅವರೆಲ್ಲ ವೆಯ್ಟ್ ಮಾಡ್ತಿದ್ದಾರೆ ನನಗೆ ಕಾರಲ್ಲಿ. ಸೊ ಒಂದು ಮೆಡಿಕಲ್ ಮತ್ತು ದೊಡ್ಡ ಮನೆಗೆ ಒಂದು ಟ್ಯಾಬ್ಲೆಟ್ ಆಗಬೇಕಿತ್ತು. ಸೊ ಅದನ್ನೆಲ್ಲ ತಗೊಂಡು ಹೋಗುವ ಅಂತ. ಇದ್ಯಾರೊಂದು ಸಣ್ಣದು ಇಲ್ಲಿ? ಅಲ್ಲಿ ಮನೆಗೆ ಬಂದಾಗ ಅಲ್ಲಿಗೆ ಸ್ಟಾರ್ಟ್ ಮಾಡುದು.
ಆಯ್ತು ಶೇಖರ್, ಆಯ್ತು ಆಯ್ತು.
ನಾವು ಬಾಡಿ ಬಿಲ್ಡರ್ ಇದ್ದಾರಾ? ಇಲ್ಲಿದ್ದಾರೆ ನೋಡಿ, ಪೈಲ್ವಾನ್.
We are back to Bellare. ನಾವು ಹೊರಟ್ವಿ, ಬಾಬಿನೆಲ್ಲ ಬಿಟ್ಟು ಲಕ್ಷ್ಮಿನ ಬಿಟ್ಟು ಎಲ್ಲ ಹೊರಟಾಯಿತು. ಇಲ್ಲಿ ಅಮ್ಮ ಬರ್ತಿದ್ದಾರೆ ನೋಡಿ, ಅಮ್ಮ ಬರ್ತಿದ್ದಾರೆ, ಚಿಕ್ಕಮ್ಮ, ನಾನು, ದೊಡ್ಡಮ್ಮ. ಸೀದಾ ಬೆಳ್ಳಾರಿಗೆ ಹೋಗುವ. ನಿಜವಾಗ್ಲೂ ಹೇಳ್ತಾನೆ ಹೆವಿ ಸುಸ್ತು ಆಯ್ತಾಯ್ತು, ಯಾಕೆ ಅಂತ ಗೊತ್ತಿಲ್ಲ ಮಾತ್ರ. ಅಂದರೆ ತುಂಬ ದಿನ ಆಯಿತು ಸರಿಯಾಗಿ ನಿದ್ದೆ ಕೂಡ ಇಲ್ಲ, ಅದರಿಂದಾಗಿ ಆಗಿರ್ಬೋದು ಮೋಸ್ಟ್ಲಿ. ಬನ್ನಿ ಇನ್ನು ಸೀದಾ ಬೆಳ್ಳಾರಿಗೆ ಹೋಗುವ, let's go.
2 hours later.
ನಾನು ಫೈನಲಿ ಲಕ್ಷ್ಮೀ ಮನೆಯಿಂದ ಮನೆಗೆ ಬಂದೆ ಆಯಿತಾ. ನನಗೆ ಆ್ಯಕ್ಚುಲಾಗಿ ಸಿಕ್ಕಾಪಟ್ಟೆ ಟಯರ್ಡ್ ಆಗಿದೆ. ಆ್ಯಕ್ಚುಲಿ ಎಂಥ ವಿಷಯ ಅಂತ ಹೇಳಿದರೆ 3 ಡೇಸ್ ಆಯಿತು ಆಲ್ಮೋಸ್ಟ್. ನಾನು ಮೊನ್ನೆ ಮಧ್ಯಾಹ್ನ ಬಂದೆ ಮನೆಗೆ, ಮತ್ತು ರಾತ್ರಿ ನಾನು ಹೋಗಲಿಲ್ಲ ವಾಪಸ್. ಬಟ್ ನಿನ್ನೆ ಆ್ಯಕ್ಚುಲಿ ನಾನು ನಿನ್ನೆ ಡಿಸ್ಚಾರ್ಜ್ ಇರ್ಬೋದು ಅಂತ ಅಂದ್ಕೊಂಡಿದ್ದೆ, ಸೆಕೆಂಡ್ ಡೇ ಡಿಸ್ಚಾರ್ಜ್ ಮಾಡ್ತಾರೆ ಅಂತ ಇಲ್ಲ, ಬಟ್ ನಿನ್ನೆ ಮಾಡಲಿಲ್ಲ. ಸೊ ಸಾಯಂಕಾಲ ಹೋದೆ, ಲಕ್ಷ್ಮಿ ಜೊತೆ ಮಾತಾಡಿಸಿದೆ, ಮಗುನೆಲ್ಲ ನೋಡಿದೆ. ಮತ್ತು ಆದರೂ ನಾನು ಎಷ್ಟೇ ಬೇಗ ಹೊರಡಬೇಕು ಅಂತ ಅನಿಸಿದ್ರೆ ಸಹ ನಾನು ಮನೆಗೆ ಬರೋಷ್ಟೊತ್ತಲ್ಲಿ 11 ಗಂಟೆ ಆಗಿದೆ ನಿನ್ನೆ ಸಹ. ಬಂದು ಮತ್ತೆ ಮಲಗಬೇಕಂದ್ರೆ 12 ಗಂಟೆ. ಇವಾಗ ಡಿಸ್ಚಾರ್ಜ್ ಆಯಿತು. ಡಿಸ್ಚಾರ್ಜ್ ಆ್ಯಕ್ಚುಲಿ ನನಗೆ 5 ಗಂಟೆ 5:30ಗೆ ಆಯಿತು. ಬಟ್ ನಾನು ಉಪ್ಪಿನಂಗಡಿ ತನಕ ರೋಡ್ ಎಷ್ಟು ವಷ್ಟಿತ್ತಂದರೆ ಇವತ್ತು ಸಿಕ್ಕಾಪಟ್ಟೆ ವಷ್ಟು ರೋಡ್ ಆಯಿತಾ. ಆ್ಯಕ್ಚುಲಾಗಿ ರೋಡೇ ಇರಲಿಲ್ಲ. ಮಗು ಸಿಕ್ಕಾಪಟ್ಟೆ ಅಳ್ತಾ ಇತ್ತು, ಅಂದರೆ ಶೇಕ್ ಆಗ್ತಿತ್ತಲ್ಲ ಗಾಡಿ, ಅಳ್ತಾ ಇತ್ತು. ಸೊ ಸ್ವಲ್ಪ ಹೇಗೋ ಸಮಾಧಾನ ಮಾಡಿಸಿ ಆಮೇಲೆ ಒಂದು ಬೇರೆ ರೂಟಲ್ಲಿ ಒಂದು ಅಡ್ಡದಾರಿಯಲ್ಲಿ ಕರ್ಕೊಂಬಂದೆ ನಾನು. ಅಂದರೆ ಅರಿಕೋಡಿಂದ ಒಂದು ದೇವಸ್ಥಾನಕ್ಕೆ ಹೋಗೋ ದಾರಿ. ಸೊ ಅಲ್ಲಿಗಾಗಿ ಡೈರೆಕ್ಟ್ ಉಜಿರೆಗೆ ಜಾಯಿಂಟ್ ಆಗುತ್ತೆ. ಸೊ ಆ ರೋಡ್ ಮಾತ್ರ ತುಂಬ ಚೆನ್ನಾಗಿತ್ತು. ಅಲ್ಲಿಂದ ಬಂದ ನಂತರ ಮಗು ಅಳುದನ್ನ ನಿಲ್ಲಿಸಿದ್ಲು. ಆಮೇಲೆ ಮನೆಗೆ ಹೋಗಿ ಮನೆಯಲ್ಲಿ ಮಗುನ ಬಿಟ್ಟು ಆಮೇಲೆ ನಾವು ಮತ್ತೆ ಪೇಟೆಗೆ ಬಂದು ಮಶ್ರೂಮ್ದೇನೋ, ಇವತ್ತು ಆ್ಯಕ್ಚುಲಿ ಶುಕ್ರವಾರ ನಾವು ನಾನ್ ವೆಜ್ ಎಲ್ಲ ತಿನ್ನಲ್ಲ. ಸೊ ಅದಕ್ಕೋಸ್ಕರ ಪೇಟೆಗೆ ಬಂದು ಮಶ್ರೂಮ್ ಇದು ಮಂಚೂರಿ ತೊಗೊಂಡೋಗಿ, ಯಾಕಂದರೆ ಚಿಕ್ಕಮ್ಮ ಬಂದಿದ್ದರು, ದೊಡ್ಡಮ್ಮ ಇದ್ದರು, ಸೊ ಅಮ್ಮ ಎಲ್ಲ ಇದ್ರಲ್ಲ. ಸೊ ಬರೀ ಊಟ ಎಲ್ಲ ಚೆನ್ನಾಗಿರಲ್ಲ ಅಂತ ಹೋಗಿ ನಾನು ಮತ್ತು ಪುಟ್ಟ ಹೋಗಿ ನನ್ನ ಬಾವ ಹೋಗಿ ತೊಗೊಂಬಂದ್ವಿ ಅಯೋಧ್ಯೆ ಆತಿಥ್ಯದಿಂದ. ಆ್ಯಸ್ ಯೂಶುವಲ್ ನಾವು ಇಲ್ಲಿಗೆ ಹೋದರೆ ಅದಕ್ಕೆ ಹೋಗೋದು, ಅಯೋಧ್ಯೆ ಆತಿಥ್ಯಕ್ಕೆ ಧರ್ಮಸ್ಥಳಕ್ಕೆ ಹೋದರೆ. ಸೊ ಲಕ್ಷ್ಮಿ ಹತ್ರ ಮಾತಾಡಿಸ್ಕೊಂಡು ಕೊನೆಗೆ ಲಕ್ಷ್ಮಿಗೆ ಬಾಯ್ ಮಾಡಿಬಿಟ್ಟು ಬಂದೆ ನಾನು. ಇನ್ನೊಂದು ಸ್ವಲ್ಪ ದಿನ ಅಂದರೆ ಮಗು ಹೆಸರಿಡೋ ತನಕ ಅಲ್ಲಿ ಇರಬೇಕು. ಇವಾಗ ಎಷ್ಟು ದಿನ ಅಲ್ಲಿ ಬಿಡ್ತೀನಿ ಅಂತ ಸಹ ನನಗೆ ಆ್ಯಕ್ಚುಲಾಗಿ ಗೊತ್ತಿಲ್ಲ. ಯಾಕಂದರೆ ಅಲ್ಲಿ ಲಕ್ಷ್ಮಿ ಅಕ್ಕನಿಗೆ ಕೂಡ ಅವರಿಗೆ ಸಹ ಸ್ವಲ್ಪ, ಅಂದರೆ ಅವ್ರದ್ದು ಮಗು ಕೂಡ ಚಿಕ್ಕವನೇ ಇವಾಗ. ಸೊ ನೋಡುವ ಏನೆಲ್ಲ ಆಗ್ತದೆ ಅಂತ. ಸೊ ಈ ವ್ಲಾಗ್ ನಿಮಗೆ ಇಷ್ಟ ಆಗಿರ್ತದೆ ಅಂತ ಭಾವಿಸ್ತೇನೆ. ಸಿಗುವ ಇನ್ನೊಂದು ಯಾವುದಾದ್ರೂ ವ್ಲಾಗಿನಲ್ಲಿ. ಯಾಕಂದರೆ ನಾನು ರೆಸ್ಟ್ ಮಾಡೋದು ತುಂಬ ದಿನ ಆಯ್ತು ಆಯಿತಾ. ಇವಾಗ ಟೈಮ್ ಎಷ್ಟು ಗೊತ್ತುಂಟಾ? 1:30 ಗಂಟೆ. ಸೊ ಇನ್ನೂ ಸಹ ಮಲಗಲಿಲ್ಲ ಅಂದರೆ ಉಂಟಲ್ಲ, ತುಂಬ ಕಷ್ಟ ಆಗ್ತದೆ. ಆ್ಯಕ್ಚುಲಾಗಿ ನನಗೆ ನಾಳೆ ಬೆಳಿಗ್ಗೆ ಎದ್ದು ಬಿಟ್ಟು ನಾಳೆ ಒಂದು ಶ್ರೀಮಂತಕ್ಕೆ ಸಹ ಹೋಗ್ಲಿಕ್ಕುಂಟು. ಸೊ ನೋಡುವ ಏನೆಲ್ಲ ಆಗ್ತದೆ ಅಂತ. ಸಿಗುವ ಮುಂದಿನ ವಿಡಿಯೋದಲ್ಲಿ. ತನಕ ಬಾಯ್ ಬಾಯ್, ಸಿಗೋಣ, ಶುಭರಾತ್ರಿ, ಬಾಯ್.